Hi hello, welcome back to new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಯಾರ್ಯಾರು ಇದ್ದಾರೆ ಎಲ್ಲರಿಗೂ ಶೇರ್ನ ಮಾಡಿ. ಹಾಗೆ ಫ್ರೆಂಡ್ಸ್, ಇವತ್ತು ಮಹಾಲಯ ಅಮಾವಾಸ್ಯೆ ಇದ್ದ ಕಾರಣ ನಾವು ಬೆಳಗ್ಗೆನೆ ಬೇಗನೆ ಎದ್ದು 5 ಗಂಟೆಗೆ ಎದ್ದುಬಿಟ್ಟು ಆರತಿ ಉಕ್ಕಡಕ್ಕೆ ಅನ್ಕೊ ಬಂದ್ವಿ. ಕಾರಣ ಅಷ್ಟು ಬೇಗ ಬರೋಕ್ಕೆ, ಇಲ್ಲಿ ಬೇಗನೆ ಬಂದ್ರೇ ದೇವ್ರ ದರ್ಶನ ಆಗೋದು ಅಂತ ಹೇಳಿ. ಯಾಕಂದರೆ ಅಮಾವಾಸ್ಯೆ ಬೇರೆ, ಪೂರ್ತಿ ಫುಲ್ಲು ರಶ್ ಇರುತ್ತೆ ಅಂತ ಹೇಳಿ. ಆದರೂ ನಾವು ಬೇಗ ಬಂದಿದ್ರೂ ನೋಡಿ ಎಷ್ಟು ದೊಡ್ಡ ಕ್ಯೂ ಇದೆ ಅಂತ ಹೇಳ್ಬಿಟ್ಟು, ಹಾಗೆ ಇನ್ನೇನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ಹೊರ್ಗಡೆನೆ ಪಾದದ ಹತ್ರ ಪೂಜೆಯನ್ನು ಮಾಡಿಸ್ಕೊಂಡು ಬಂದ್ವಿ. ಬಂದುಬಿಟ್ಟು ತಡೆ ಎಲ್ಲ ಒಡೆಸಿ ಬಂದ್ವಿ. ಈಗ ಏನು ಗೊತ್ತಾ ಫ್ರೆಂಡ್ಸ್, ಈಗ ಇನ್ನೊಬ್ಬರಿಗೆ ಕೆಟ್ಟದಾಗಲಿ ಅಂತ ಬಯಸ್ತಾರಲ್ಲ, ಅವ್ರಿಗೆ ಏನು ಮಾಡಬೇಕಂತ ಗೊತ್ತಿಲ್ಲ. ನಮ್ಮ ಕೈಲಂತೂ ಏನೂ ಮಾಡೋಕ್ಕಾಗಲ್ಲ, ಮೇಲ್ಗಡೆ ದೇವರಿದ್ದಾನೆ, ಅವನು ನೋಡ್ಕೋಬೇಕಷ್ಟೇ. ನಾವಂತೂ ಫ್ರೆಂಡ್ಸ್ ದೇವ್ರ ಹತ್ರ ಬೇಡೋದೇನು, ನಮ್ಮನ್ನೂ ಚೆನ್ನಾಗಿಟ್ಟಿರು, ಎಲ್ಲರನ್ನೂ ಚೆನ್ನಾಗಿಟ್ಟಿರು ಅಂತಲೇ ನಾವು ದೇವ್ರ ಹತ್ರನ ಕೇಳ್ಕೊಳ್ಳೋದು. ಹಾಗೆ ದೇವಸ್ಥಾನಕ್ಕೆ ಬಂದಾಗ ಮನೆಗೆ ಏನಾದರೂ ಒಂದು ತಗೊಂಡು ಹೋಗ್ಬೇಕಂತ ಇದ್ದೇ ಇತ್ತು. ಯಾಕಂದರೆ ಬಾಗಿಲಿಗೆ ಕಟ್ಟಬೇಕು ಅಂತ, ಕಟ್ಟಿದ್ರೆ ಒಳ್ಳೆಯದು ಅಂತ ಹೇಳ್ತಾರಲ್ವ, ಅದಕ್ಕೋಸ್ಕರ ನಾವಿಲ್ಲಿ ಇದನ್ನ ತಗೊಳ್ಳೋದಂತ ಬಂದ್ವಿ. ಏನಕ್ಕೆ ಅಂದರೆ ಯಾವುದೇ ಕೆಟ್ಟ ಶಕ್ತಿ ಇದಕ್ಕೆ ಪೂಜೆ ಮಾಡಿದ್ರೆ ಒಳಗಡೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಬಾಗಿಲು ಒಳಗಡೆ ಕಟ್ತಾರೆ, ಅದಕ್ಕೋಸ್ಕರ ಇದಿರಲಿಲ್ಲ. ಫಸ್ಟ್ ಇದ್ದಾಗ ಕಟ್ಟಿದ್ದೆ, ಇವಾಗ ತಗೊಂಡಿರಲಿಲ್ಲ. ಸೊ ಅದಕ್ಕೋಸ್ಕರ ಇದನ್ನು ತಗೊಂಡು ಮತ್ತೆ ಎಲ್ಲ ಮುಗಿಸ್ಕೊಂಡು ನಾವು ಹೊರ್ಗಡೆ ಇತ್ತೀಚೆಗೆ ಏನಾಗ್ಬಿಟ್ಟಿದೆ ಅಂದರೆ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋದ್ರೇ ಏನು ದೇವ್ರು ಇರೋದೇ ದುಡ್ಡುಗೋಸ್ಕರ ಅನ್ನೋಂಗೆ ಜನಗಳು ನಡ್ಕೊತಾರೆ. ಯಾಕಂದರೆ ಒಂದು ಹೆಜ್ಜೆ ಹೆಜ್ಜೆಗೂ 10-10 ರೂಪಾಯಿ, 20-20 ರೂಪಾಯಿ ಅಂತ ಕೊಡ್ತಾನೆ ಇರಬೇಕು. ಕೊಡಲಿಲ್ಲ ಅಂದರೆ ಬಿಡೋದಿಲ್ಲ, ಇಲ್ಲ ಅದು ಪೂಜೆ ಮಾಡಿಕೊಡೋದಿಲ್ಲ, ಅದು ಮಾಡಿಕೊಡೋದಿಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಇರೋ ಸತ್ಯ ಹೇಳ್ಬೇಕಲ್ವಾ, ದೇವ್ರನ್ನ ದಂಧೆ ಮಾಡ್ಕೊಬಿಟ್ಟಿದ್ದಾರೆ ಇವರು. ದೇವ್ರನ್ನ ದೇವಸ್ಥಾನಗಳೆಲ್ಲ ದಂಧೆ ಮಾಡೋಕ್ಕೆ ಇಟ್ಕೊಂಡ್ಬಿಟ್ಟಿದ್ದಾರೆ ಅಂತ ಅನ್ನಿಸ್ಬಿಡ್ತು. ಫಸ್ಟ್ ಈ ರೀತಿ ಇರಲಿಲ್ಲ, ಇವಾಗ ಇವಾಗ ದೇವಸ್ಥಾನಗಳಿಗೆ ಹೋದ್ರೇ ಅದೇ ಕಾಟ ಆಗ್ಬಿಟ್ಟೈತೆ. ಯಾಕಂದರೆ ಒಂದು ಹೆಜ್ಜೆ ಮುಂದೆ ಇಟ್ಟರೆ ಅವ್ರಿಗೆ 10 ರೂಪಾಯಿ, ಅಲ್ಲಿ 10 ರೂಪಾಯಿ, ಇಲ್ಲಿ 10 ರೂಪಾಯಿ ಅಂತ ಏನು ಒಂದು ದೇವಸ್ಥಾನಕ್ಕೆ ಹೋದರೆ ಪೂಜೆ ಅಂತೂ ಸರಿಯಾಗಿ ಕರೆಕ್ಟಾಗಿ ಮಾಡಿಕೊಡೋದಿಲ್ಲ. ನಾವೇ ಮಾಡ್ಕೊಬೇಕು, ನಾವೇ ಬರಬೇಕು, ಅದಕ್ಕೆ ಬೇರೆ ದುಡ್ಡು ಬೇರೆ ಕೊಡಬೇಕು. ಪರವಾಗಿಲ್ಲ, ನಮಗೆ ಒಳ್ಳೇದಾದರೆ ಸಾಕು ಅಂತ ಹೇಳಿ ನಮ್ಮ ಪಾಡಿಗೆ ನಾವು ಪೂಜೆ ಮಾಡಿಸ್ಕೊಂಡು ಬರಬೇಕಷ್ಟೇ. ಇಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನ ಅದು, ಅಲ್ಲಿಗೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ನಮ್ಮ ಸಾನ್ವಿ ಒಂದು ಫೋನ್ನ ಕೇಳಿದ್ಲು ಫ್ರೆಂಡ್ಸ್ ಅಂತ ಹೇಳ್ಬಿಟ್ಟು 2 ಅಂಗಡಿ ಹುಡ್ಕಾದ್ಮೇಲೆ ಸಿಕ್ತು. ಅವಳಿಗೆ ಫೋನ್ನ ಕೊಡಿಸ್ಕೊಂಡು ಬಂದ್ವಿ. ಅವಳಿಗೆ ತುಂಬಾ ಖುಷಿ ಆಯಿತು. ಅದು ಒಂದು 2 ದಿನವೂ ಮಡಿಕೊಳ್ಳೋದಿಲ್ಲ ಅವಳು, ಸುಮ್ಮನೆ ಹಾಳು ಮಾಡ್ತಾಳೆ. ಪರವಾಗಿಲ್ಲ ಅಂತ ಅವಳಿಗಿಂತ ಹೆಚ್ಚ ಅಂತ ಹೇಳಿ ಅವಳಿಗೊಂದು ಫೋನ್ನ ಕೊಡಿಸ್ಕೊಂಡು ಮತ್ತೆ ಮನೆಗೆ ಸ್ವೀಟ್ಸು ಪ್ರಸಾದ ಎಲ್ಲ ತಗೊತಾ ಇದ್ದೀವಿ. ಎಲ್ಲ ತಗೊಂಡು, ನಾವೇನು ಜಾಸ್ತಿ ಸ್ವೀಟ್ಸ್ ಯಾರೂ ತಿನ್ನಲ್ಲ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ತಗೊಂಡ್ವಿ. ತಗೊಂಡು ಮತ್ತೆ ಮನೆಗೆ ರಿಟರ್ನ್ ಆದ್ವಿ. ಯಾಕಂದರೆ ಬೇಗ ಹೋಗ್ತಾಯಿದ್ದೀವಿ, ಮಳೆ ಬಂದುಬಿಡುತ್ತೆ ಅಂತ ಭಯ, ಬೈಕಲ್ವಾ, ಅದಕ್ಕೋಸ್ಕರ. ಇಲ್ಲಿ ಬರಬೇಕಿದ್ರೆ ಮಳೆಗೆ ಈ ಬ್ರಿಡ್ಜನ್ನ ನೋಡಬೇಕು ಫ್ರೆಂಡ್ಸ್, ಯಪ್ಪ ದೇವ ಅಂತ ಅನ್ನಿಸ್ಬಿಡುತ್ತೆ, ಭಯ ಆಗುತ್ತೆ. ಆ ಕಡೆ ರೈಲ್ವೆ ಬ್ರಿಡ್ಜು ಕಾಣಿಸ್ತಾ ಇದೆ ಅಲ್ವಾ, ಈ ಕಡೆ ಮಣ್ಣು ಬ್ರಿಡ್ಜು ತುಂಬಾ ಹಾಳಾಗ್ಬಿಟ್ಟಿದೆ. ಅಲ್ಲಿ ಬೈಕೇನೋ ಪರವಾಗಿಲ್ಲ, ಆಟೋ ಕಾರಂತೂ ಬರೋಕ್ಕೆ ಆಗೋದಿಲ್ಲ, ಅಷ್ಟೊಂದು ಆಗ್ಬಿಟ್ಟಿದೆ.
ಎಲ್ಲ ಹಾಳಾಗ್ಬಿಟ್ಟಿದೆ ನೋಡಿ ಮಳೆ ನೀರು ಗುಂಡಿಲಿ. ಎಷ್ಟು ಇನ್ನೊಂದು 2 ವರ್ಷ ಬರುತ್ತೋ 3 ವರ್ಷ ಬರುತ್ತೋ ಗೊತ್ತಿಲ್ಲ ಆ ಬ್ರಿಡ್ಜು. ಅಷ್ಟೊಂದು ಭಯ ಆಗುತ್ತೆ ಬೈಕಲ್ಲಿ ಹೋಗೋಕ್ಕೇ. ಹತ್ರ ಅಂತಂದ್ಬಿಟ್ಟು ತುಂಬ ಜನ ಈ ಕಡೆನೇ ಓಡಾಡ್ತಾರೆ. ಆ ಕೆಲಸ ಮಾಡಬೇಡಿ, ದೂರ ಆದರೂ ಪರವಾಗಿಲ್ಲ, ಒಂದು ಸ್ವಲ್ಪ ಬಳಸ್ಕೊಂಡೇ ಬನ್ನಿ. ಹಾಗೆ ಫ್ರೆಂಡ್ಸ್, ಇಲ್ಲಿ ಬರಬೇಕಿದ್ರೆ ತುಂಬಾ ಗಿಳಿಮರಿಗಳಿದ್ವಿ. ಇಲ್ಲೊಂದು ಗಿಳಿ ಕೂತಿತ್ತು, ಒಂದಲ್ಲ 2 ಗಿಳಿ ಕೂತಿತ್ತು. ಅದನ್ನ ಹಿಡಿಯೋದ ಅಂದ್ಕೊಂಡು ಹೋಗ್ತಾಯಿದ್ದೀನಿ, ಮೆಲ್ಲ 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 ಹೆಜ್ಜೆ ಇಟ್ಕೊಂಡು ಹೋಗ್ತಾಯಿದ್ದೀನಿ. ಅದು ನೋಡಿಲ್ಲ ಅನಿಸುತ್ತೆ ನಾನು ಹೋಗೋದು. ಹತ್ರಕ್ಕೆ ಹೋದೆ, ಹತ್ರಕ್ಕೆ ಹೋದ ತಕ್ಷಣ ಅರ್ರಂತ ಹಾರ್ಬಿಡ್ತು. ಇನ್ನೇನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಅದೇ ಬೇಜಾರಲ್ಲಿ ಶ್ರೀರಂಗಪಟ್ಟಣ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಶ್ರೀರಂಗಪಟ್ಟಣಕ್ಕೆ ಬಂದಮೇಲೆ ಈ ಕಡೆ ಫೀಲ್ಡಲ್ಲಿ ಫ್ರೆಂಡ್ಸ್, ಇವಾಗ ದಸರಾ ಶ್ರೀರಂಗಪಟ್ಟಣ ಫಸ್ಟ್ ದಸರಾ ಅಲ್ವಾ ಆಗೋದು, ಎಲ್ಲ ರೆಡಿನ ಮಾಡ್ತಾಯಿದ್ರು. ಹಾಗೆ ಹೋಗಿ ದೇವಸ್ಥಾನದ ದೇವ್ರ ದರ್ಶನ ಮಾಡೋದ ಅಂದ್ಕೊಂಡು ಹೋಗ್ತಾಯಿದ್ದೀವಿ. ಅಲ್ಲಿ ರಶ್ ಇಲ್ಲ ಅಂತ ಒಳಗಡೆ ಹೋದರೆ ಫ್ರೆಂಡ್ಸ್, ದುಡ್ಡಿಗೆ ಬಿಡ್ತಾಯಿದ್ದಾರೆ ಒಳಗಡೆ. ಮತ್ತು ಬೇರೆ ಕ್ಯೂ ಸಿಸ್ಟಮ್ ಬೇರೆ ಮಾಡಿದ್ದಾರೆ, ಇಬ್ಬರನ್ನೂ ಬಿಡ್ತಾಯಿದ್ದಾರೆ. ಅಲ್ಲಂತೂ ಸಿಕ್ಕಾಪಟ್ಟೆನೇ ರಶ್ ಇತ್ತು. ಅಮಾವಾಸ್ಯೆದ ಕಾರಣ ಎಲ್ಲೋದರೂ ರಶ್ಶು ರಶ್ಶು ರಶ್ಶು. ಒಂದು ಅರ್ಧ ಗಂಟೆ ಕ್ಯೂವಲ್ಲಿ ನಿಂತು ಹೋಗಿದ್ದಾಯಿತು. ಹಂಗೆ ಇನ್ನೇನು ಮಾಡೋಕ್ಕಾಗಲ್ಲ, ಬರೋದು ಬಂದುಬಿಟ್ಟಿದ್ವಿ, ದರ್ಶನ ಮಾಡ್ಕೊಂಡು ಹೋಗ್ಲೇಬೇಕಂತ ಹೇಳಿ ಕ್ಯೂವಲ್ಲಿ ನಿಂತ್ಕೊಂಡ್ವಿ. ದರ್ಶನ ಎಲ್ಲ ಮುಗಿಸ್ಕೊ ಬಂದ್ವಿ. ಇಲ್ಲಿ ನನ್ನ ಮಗಳದು ಒಂದು ಫೋಟೋ ತೆಗಿ ಅದು ತೆಗಿ ಅಂತ ಅವಳದು ಫೋಟೋ ಶೂಟೇ ನಡೀತು ಒಂದು ಅರ್ಧ ಗಂಟೆ. ಅಲ್ಲಿ ಆನೆ ಮೇಲೆಲ್ಲ ಕೂತ್ಕೊಂಡು ಅವಳು ಫೋಟೋ ತೆಗೆಸ್ಕೋಬೇಕಂತ ಖುಷಿ ಪಡ್ತಾಯಿದ್ಲು. ಯಾಕಂದರೆ ಭಯ, ಎಲ್ಲಿ ಹತ್ಬಿಟ್ರೆ ಬೈದು ಬಿಡ್ತಾರಲ್ವ ಅಂತ ಹೇಳ್ಬಿಟ್ಟು ಹಂಗೂ ಡೌಟಿಂದ ಕೂರಿಸ್ದೆ. ಯಾರೂ ಬೈಲಿಲ್ಲ, ಸುಮಾರು ಜನ ತಗೊಂತಾಯಿದ್ರು. ಅವಳು ಖುಷಿ ಯಾಕೆ ಹಾಳು ಮಾಡೋದು ಅಂತ ಹೇಳ್ಬಿಟ್ಟು ಅವಳಿಗೊಂದು ಫೋಟೋಗಳನ್ನ ತೆಗೆದ್ಬಿಟ್ಟು ಹೊರ್ಗಡೆ ಬಂದ್ವಿ. ಹೊರ್ಗಡೆ ಬಂದು ನಮ್ಮ ಫೋಟೋ ಶೂಟ್ ನಡೀತಿತ್ತು. ನಾನು ಒಂದೆರಡು ಫೋಟೋಗಳನ್ನ ತಗೊಂಡು ಮತ್ತು ವೀಡಿಯೋ ಮಾಡ್ಕೊಂಡು ಬಂದೆ. ಅಲ್ಲಿ ಬರಬೇಕಿದ್ರೆ ಒಂದು ಗಣೇಶನ ಕೂರಿಸಿದ್ರು ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿತ್ತು ನೋಡೋಕ್ಕೆ ಅಂತ ಹೇಳಿದ್ರೆ, ಬ್ಲ್ಯಾಕ್ ಕಲರೆಲ್ಲ ಇತ್ತು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಹಾಗೆ ಅಲ್ಲಿ ಮುಗಿಸ್ಕೊಂಡು ಬಂದ್ವಿ. ಬರಬೇಕಿದ್ರೆ ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು ಫ್ರೆಂಡ್ಸ್. ಚೆನ್ನಾಗಿ ಆಗ್ಬಿಟ್ಟು ಹೊರಗಡೆ ಬಂದ್ವಿ. ಇವಳು ಫೋಟೋ ತಗೋಬೇಕಂತ ಅಲ್ಲಿ ಇಲ್ಲಿ ಗಣೇಶನ ಹತ್ರ ಎಲ್ಲ ತಗೊಂಡ್ಲು. ಹಂಗೂ ಸಿಟ್ಟು ಮಾಡ್ಕೊತಾಳೆ ಇವಳು, ತುಂಬಾ ಸಿಟ್ಟು. ಒಂದು ಸ್ವಲ್ಪ ಏನಾದ್ರು ಅವಳು ಕೇಳಿದ್ದು ಕೊಡಲಿಲ್ಲ ಅಂದರೆ ಸಿಕ್ಕಾಪಟ್ಟೆ ಕೋಪನೇ ಆಯ್ತು ಅವಳಿಗೆ, ಮಾತೇ ಬಿಟ್ಬಿಡ್ತಾಳೆ, ಆ ಥರ ಎಲ್ಲ ಇತ್ತು. ಆಮೇಲೆ ಕುದುರೆ ನೋಡ್ಕೊತ ಆಟ ಆಡ್ಕೊಂಡು ಹೋಯ್ತಾ ಇದ್ಲು. ಇಲ್ಲಿ ನೋಡ್ತಾ ಇರ್ಬೋದು ನೀವು ಶ್ರೀರಂಗಪಟ್ಟಣ ಇದು ಎಷ್ಟು ದೇವಸ್ಥಾನದ ಹತ್ರ ಎಷ್ಟೊಂದು ಗಾಡಿ ತುಂಬಾ ಸಿಕ್ಕಾಪಟ್ಟೆ ರಶ್ ಇತ್ತು. ಸರಿ ಅಂತ ಹೇಳ್ಬಿಟ್ಟು ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟಿದ್ದೀವಿ ಫ್ರೆಂಡ್ಸ್. ಬೆಳಗ್ಗೆ 3:30ಗೆ ಎದ್ದಿರೋದು ನಾವು. ಊಟ ಟೀ ಒಂದು ಕುಡ್ದಿರೋದಷ್ಟೇ, ಊಟನೂ ಇನ್ನೂ ಟಿಫನ್ನು ಕೂಡ ಮಾಡಿಲ್ಲ ನಾವು. ಮನೆಗೆ ಹೋಗಿ ಮಾಡೋದು ಅಂತ ಹೇಳ್ಬಿಟ್ಟು ಬೇಗ ಬೇಗ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಬೆಳಿಗ್ಗೆನೇ ಅಲ್ವಾ ಫ್ರೆಂಡ್ಸ್, ಸ್ನಾನ ಬೇರೆ ಮಾಡಿಬಿಟ್ಟಿದ್ವಲ್ಲ, ತುಂಬಾ ಹೊಟ್ಟೆ ಹಸಿತಾ ಇತ್ತು. ಅದಕ್ಕೋಸ್ಕರ ಮನೆಗೆ ಹೋಗ್ಬಿಡೋದಂತ ಹೇಳಿ, ಹತ್ರ ಅಲ್ವಾ ಇಲ್ಲೇ ಅಂತ ಹೇಳಿ ಹೋಗ್ದು. ಮನೆಗೆ ಬಂದು ಫ್ರೆಂಡ್ಸ್ 2 ಅವರ್ ನಿದ್ದೆ ಮಾಡಿ ಮತ್ತು ಇವಾಗ ಎದ್ದಿದ್ದೀವಿ.
ಹಾಯ್ ಫ್ರೆಂಡ್ಸ್, ದೇವಸ್ಥಾನದಿಂದ ಬಂದು ಒಂದೆರಡು ಅವರ್ ನಿದ್ದೆ ಮಾಡಿ ಇವಾಗ ಎದ್ದಿದ್ದೀವಿ.
ಎದ್ದುಬಿಟ್ಟು ಇಲ್ಲಿ ಊಟಕ್ಕೆ ಕರೆದಿದ್ದಾರೆ ಪಿತೃಪಕ್ಷದ್ದು, ಅಲ್ಲಿಗೆ ಹೋಗಬೇಕು. ಇವಾಗ ಮುಖ ತೊಳ್ಕೊಂಡು ರೆಡಿಯಾಗಿ ಹೋಗ್ತಾಯಿದ್ದೀವಿ. ನಾನು ಹಿಂಗೆ ಬರ್ತೀನಿ ಅಂತಿದ್ದೆ, ಆವಾಗ ಬೈದ್ಬಿಟ್ರು. ಮತ್ತೆ ಮುಖ ತೊಳಿಬೇಕು ಅಂದರೆ ಬೇಜಾರು. ಎದ್ಬಿಟ್ಟು ಒಂಥರ ಮುಖ ಎಲ್ಲ ಒಂಥರ ಮಂಕ್ ಮಂಕ್ ಥರ ಆಗ್ಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಬೈದ್ರಲ್ಲ ಅಂತ ಹೇಳ್ಬಿಟ್ಟು ಹೋಗಿ ಮತ್ತೆ ಫ್ರೆಶ್ ಅಪ್ ಆಗಿ ಮುಖ ಎಲ್ಲ ತೊಳೆದು ರೆಡಿಯಾಗಿ ನಿಂತಿದ್ದೀನಿ. ನನ್ನ ತಂಗಿ ರೆಡಿ ಆಗಬೇಕಿತ್ತು, ಅದಕ್ಕೋಸ್ಕರ ಸುಮ್ಮನೆ ಒಂದು ವೀಡಿಯೋ ಮಾಡ್ಕೊಳ್ಳೋದಂತ ಮಾಡಿ ಇವಾಗ ಅವ್ರ ಮನೆಗೆ ಹೋಗಿ ಪೂಜೆ ಎಲ್ಲ ಮುಗಿಸಿ ನಾವು ಕೂಡ ಊಟ ಮಾಡ್ಕೊಂಡು ತುಂಬಾ ಚೆನ್ನಾಗಿ ಮಾಡಿದರು, ಊಟ ಎಲ್ಲ ಚೆನ್ನಾಗಿ ಮಾಡಿದರು. ಹಾಗೆ ಒಂದು ಸಿಂಪಲ್ಲಾಗಿ ಒಂದು ವೀಡಿಯೋ ತಗೊಂಡೆ ಇಬ್ಬರದು, ಚೆನ್ನಾಗಿತ್ತು ಊಟ. ಇವಾಗ ಊಟ ಎಲ್ಲ ಮುಗಿಸಿ ಚೆನ್ನಾಗಿ ಬ್ಯಾಟಿಂಗ್ ಮಾಡಿ ಮನೆ ಕಡೆ ಹೊರಡಬೇಕು. ಅಷ್ಟರಲ್ಲಿ ನಮ್ಮ ಸಾನು ಫ್ರೆಂಡ್ಗಳೆಲ್ಲ ಸಿಕ್ಕಿದ್ರು ಫ್ರೆಂಡ್ಸ್. ಅವಳು ಅವ್ರ ಜೊತೆ ಆಟ ಆಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕಾಲ ಕಳೆದ್ವಿ. ಹಾಗೆ ನಮ್ಮ ಮನೆಯವರೆಲ್ಲ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿದರು, ಅದಕ್ಕೋಸ್ಕರ ಅಲ್ಲೇ ಒಂದು ಸ್ವಲ್ಪ ಹೊತ್ತಿದ್ದು ಅವ್ರು ಬಂದು ಹೋಗೋದ ಅಂತ ಹೇಳ್ಬಿಟ್ಟು ಸಾನುವಿನ ಆಟ ಆಡಿಸ್ತಾ ಇದ್ದ. ನೋಡ್ತಾ ಇರ್ಬೋದು ಅವ್ರು ಮೂರು ಜನ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಅಂತ. ಅವ್ಳಿಗೆ ಯಾರಾದರೂ ಸಿಕ್ಬಿಟ್ರೆ ಆಟ ಆಡೋಕ್ಕೆ ನಮ್ಮನ್ನೇ ಮರ್ತು ಬಿಡ್ತಾಳೆ. ಒಂದು ಸ್ವಲ್ಪ ಲೇಟಾಗೆ ಹೋಗೋದ ಅಂತ ಹೇಳ್ಬಿಟ್ಟು ನಾನು ಅಲ್ಲೇ ಇದ್ದೆ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಬಂದರು. ಇವಾಗ ಮನೆ ಕಡೆ ಹೋಗಬೇಕು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಇಷ್ಟ ಆಗಿದರೆ ಲೈಕು ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಯಾರ್ಯಾರಿದ್ದಾರೆ ಎಲ್ಲರಿಗೂ ಶೇರ್ ಮಾಡಿ. Thank you.